ವಾನರ ಸೇನೆಗೆ ಆ ದಿನಗಳು ನಿಜವಾಗ್ಲೂ ಕೂಡ ಭಯಾನಕವಾಗಿದ್ವು. ಮಹಾಮಳೆಯಿಂದ ಆ ಪ್ರದೇಶದಲ್ಲಿದ್ದ ಹಣ್ಣು ಹಂಪಲುಗಳೆಲ್ಲ ಕೊಚ್ಚಿಕೊಂಡು ಹೋಗಿದ್ವು. ಕೊನೆ ಪಕ್ಷ charmadi ghatನಲ್ಲಿ ಸಂಚರಿಸುವಂತ ಪ್ರಯಾಣಿಕರಾದ್ರೂ ಏನಾದ್ರೂ ಕೊಡ್ತಾರ ಅನ್ನೋ ದೂರದ ಆಸೆ ಕೂಡ ಕೈಗೂಡ್ಲಿಲ್ಲ. ರಣಭೀಕರ ಮಳೆಗೆ charmadi ghatಗೆ ಘಾಟೆ ಅಲ್ಲೋಲ ಕಲ್ಲೋಲವಾಗಿತ್ತು. ಆದ್ರೆ ಇದೀಗ ಆ ಪ್ರದೇಶ ಮತ್ತೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದ್ದು ಮಂಗಗಳ ಹಸಿವು ಕೂಡ ಮಾಯವಾಗಿದೆ. ಹೇಗಂತೀರಾ? ಇಲ್ಲಿದೆ ನೋಡಿ.
ಎಲ್ಲಿ ನೋಡಿದ್ರಲ್ಲಿ ಹಚ್ಚ ಹಸಿರಿನ ಸಿರಿ, ಆ ಸಿರಿಯ ಮಧ್ಯದಲ್ಲಿ ಕಣ್ಣಿಗೆ ಕಾಣ್ತಾ ಇರೋ ಹಣ್ಣಿನ ಮರಗಳು, ಆ ಹಣ್ಣುಗಳನ್ನ ಬಾಯಿ ಚಪ್ಪರಿಸ್ಕೊಂಡು ತಿಂತಾ ಇರೋ ಮಂಗಗಳು. ಮಂಗಗಳ್ಯಾಕೆ ನಾವು ಕೂಡ ತಿನ್ಬಹುದು ಅಂತ ಟೇಸ್ಟ್ ಮಾಡ್ತಾ ಇರೋ ಪ್ರವಾಸಿಗರು. ಅಂದ್ಹಾಗೆ ಇವರೆಲ್ಲ ತಿಂದು ಆಸ್ವಾದಿಸ್ತಾ ಇರೋದು ಹತ್ತಿ ಹಣ್ಣು. ಚಿಕ್ಕಮಗಳೂರಿನ charmadi ghatನ ಸುಂದರ ಪರಿಸರದಲ್ಲಿ ಆಹಾರವಿಲ್ಲದೆ ಕಂಗೆಟ್ಟಿದ್ದ ವಾನರ ಸೇನೆ ಇದೀಗ ಹತ್ತಿ ಹಣ್ಣುಗಳನ್ನ ಚಪ್ಪರಿಸುತ್ತಾ ಫುಲ್ ಹ್ಯಾಪಿಯಾಗಿವೆ. ಸದ್ಯ charmadi ghatನಲ್ಲಿ ಹತ್ತಿ ಹಣ್ಣಿನ ಸುಗ್ಗಿ ಜೋರಾಗಿದ್ದು ಮಂಗಗಳ ಆಹಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲದಂತಾಗಿದೆ.
Charmadi Ghat road ಸೈಡಲ್ಲಿ ಹತ್ತಿ ಹಣ್ಣು ಸಾಕಷ್ಟು ಇದೆ. ಇಲ್ಲಿ ನೋಡ್ಬೇಕಾದ್ರೆ ಕೆಂಪು ಬಣ್ಣಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಕಾಶ್ಮೀರ ಆಪಲ್ ಕಂಡಾಗ ಕಾಣುತ್ತೆ. ಈಗ ಸುತ್ತಲೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಂಗಗಳಿಗೆ ಅಷ್ಟೇ ಅಲ್ಲ, ಮನುಷ್ಯರಿಗೂ ಕೂಡ ತಿನ್ಬೋದು. ನಾವು ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿದೆ ಟೇಸ್ಟು.
ಈ ಹತ್ತಿ ಹಣ್ಣುಗಳು ನೋಡಲು ಚಿಕ್ಕ ಚಿಕ್ಕದಾಗಿದ್ರೂ ರುಚಿಯಲ್ಲಿ ಅಂಜೂರ ಹಣ್ಣಿನಷ್ಟೇ ಟೇಸ್ಟಿ. ಹತ್ತಿ ಹಣ್ಣುಗಳನ್ನ ಕೋತಿಗಳು ತಿನ್ನೋದನ್ನ ನೋಡ್ತಾ ಪ್ರವಾಸಿಗರು ಎಂಜಾಯ್ ಮಾಡ್ತಿದ್ದಾರೆ. Veeresh G Hosur, news eighteen Kannada, Chikkamagaluru.